ಫೋನ್ ಮಾಡಿದರು, ಹೀಗೆ ಎಲ್ಲ ಮನೆ ಎಲ್ಲ ಕೇಳ್ತವನೆ, ಹೊಲ ಕೇಳ್ತವನೆ, ಸಾಯಿಸ್ತೀನಿ ಅಂತಾನೆ ಅಂತ ಹೇಳ್ದ.
ಹ್ಞೂ ರೀ. ಹ್ಞೂ
ಅದಕ್ಕೆ ಬಾ ಅಮ್ಮ ಅಂತ ಹೇಳ್ದು.
ಹ್ಞೂ
ಬರಲ್ಲ ನಾನು ಇಲ್ಲೇ ಸಾಯ್ತೀನಿ, ನಿಮ್ಮ ಬಂದ್ಬಿಟ್ಟು ತೊಂದರೆ ಕೊಡೋದು ಬೇಡ, ನಿಮ್ಮ ನಿಮ್ಮ ಗಂಡನ ಜೊತೆಲೇ ಚೆನ್ನಾಗಿರಿ ಅಂತ ಹೇಳಿದ್ರ.
ಹ್ಞೂ ಹ್ಞೂ
ಸರಿಯಮ್ಮ ಏನಾರ ಮಾಡ್ಕೊ ಬಾ ಅಂತ ಅಂದು, ಬರಲ್ಲ ನಾನು ಇಲ್ಲೇ ಇರ್ತೀನಿ ಅಂತ ಅಂದರು.
ಹ್ಞೂ ಹ್ಞೂ
ಸರಿ ಅಂತ ಅಂದು ಫೋನ್ ಆಮೇಲೆ ಮಾಡಿದಾಗ ಪುನಃ ನಮ್ಮ ಅಣ್ಣ ಎತ್ಕೊಂಡ್ರು.
ಹ್ಞೂ
ನೀನೇ ತಗೋ, ನಿಮ್ಮಮ್ಮ ಇವಾಗ ನೆನಪಾಯ್ತಾ ನಿನಗೆ, ನೀವು ನಾಲ್ಕು ಜನ ಕರ್ಕೊಂಡೋಗ್ರಿ, ನಿಮ್ಮ ನಿಮ್ಮಮ್ಮ ಬೇಡ, ದಿನ ಕುಡಿದ್ಬಿಟ್ಟು ಬೇಯ್ತಾಳೆ, ನಮಗೆಲ್ಲ ನೋಡ್ಕೊಳಕ್ಕಾಗಲ್ಲ, ಸಾಯಿಸ್ಬಿಡ್ತೀನಿ ಅಂತ ಅಂದ.
ಹ್ಞೂ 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 ಹ್ಞೂ
ನೀನು ಯಾಕೆ ಸಾಯಿಸ್ತೀಯಾ, ನೀನು ನೋಡ್ತಾ ಇಲ್ಲ, ಹಾಂ ನಾವು ನೋಡ್ತಾ ಇದ್ವಿ, ಚಿಕ್ಕ ತಮ್ಮ ನೋಡ್ತಾವನೆ, ನೀನು ನೆನ್ನೆ ಮೊನ್ನೆ ಬಂದ್ಬಿಟ್ಟು ಏನಕ್ಕೆ ಹಿಂಗೆ ಮಾಡ್ತೀಯಾ ಅಂತ ಕೇಳಿದಾಗ, ಇಲ್ಲ ನಾನು ಸಾಯಿಸ್ಬೇಕು, ಇವ್ರು ನೆಮ್ಮದಿಯಾಗಿ ಬಿಡ್ತಾಯಿಲ್ಲ ನನಗೆ, ನನ್ನ ಹೆಂಡ್ತಿನೂ ಜಗಳ ಮಾಡ್ಕೊಂಡು ಹೋದ್ಲು, ಅವರು ಜಗಳ ಮಾಡ್ಕೊಂಡು ಹೋದರು, ಬಿಡಲ್ಲ ಅವ್ರಿಗೆ ನೆಮ್ಮದಿಯಾಗಿ, ಸಾಯಿಸೇ ಸಾಯಿಸ್ತೀನಿ ಅಂದ.
ಹ್ಞೂ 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 ಹ್ಞೂ
ನಾನು ಹೆಂಗೋ ಕುಡ್ದಿನ ನಿಶೆದಲ್ಲಿ ಹೇಳ್ತಾರೇನೋ ಅಂತ ಸುಮ್ಮನಾದೆ ಸರ್.
ಹ್ಞೂ ಹ್ಞೂ
ನಮ್ಮ ಯಜಮಾನ ಡ್ಯೂಟಿ ಮೇಲಿದ್ದರು, ಹೇಳೋಕ್ಕಾಗಲಿಲ್ಲ.
ಯಾವಾಗ ಆಗಿದ್ದಮ್ಮ ಇದು?
ನಿನ್ನೆ ನಿನ್ನೆ ಫೋನ್ ಮಾಡಿದ್ದು, ಮೊನ್ನೆ ಫೋನ್ ಮಾಡಿದ್ರು, ಹಾಗೆ ಹೇಳಿದ್ರು, ಭಾನುವಾರ ಏನೋ ಹಾಗೆ ಹೇಳಿದ್ರು.
ಹ್ಞೂ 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 ಹ್ಞೂ
ನಿನ್ನೆ ಅಂತೂ ಮಧ್ಯಾಹ್ನ ಫೋನ್ ಮಾಡಿದಾಗ ನಾನು ಸತ್ತೋಗ್ತೀನಮ್ಮ, ಸಿಗಲ್ಲ ನಿಮಗೆ ಅಂತ ನಮ್ಮಮ್ಮ ಹೇಳ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮಮ್ಮ ಫೋನ್ ಎತ್ತಲು. ಆವಾಗ ನಾನು ಬೇಡಮ್ಮ ಇಲ್ಲಿ ಬಂದ್ಬಿಡು ಅಂತ ಹೇಳಿದೆ. ಇವ್ರು ಬಿಡಲ್ಲಮ್ಮ, ನಾನು ಸಾಯಿಸ್ಬಿಡ್ತಾರೆ, ನಾನು ಸತ್ತೋಗ್ತೀನಿ, ನಿಮ್ಮ ನಿಮ್ಮ ಗಂಡನ ಜೊತೆಯಲ್ಲಿ ನೀವು ಚೆನ್ನಾಗಿರಿ, ನಾನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಅಂದರು.
ಹ್ಞೂ ಹ್ಞೂ
ಸರಿ ಅಮ್ಮ ಅಂತ ಅಂದೆ. ಆಮೇಲೆ ಫೋನೇ ಸ್ವಿಚ್ ಆಫ್ ಆಯಿತು. ಮನೆ ಎಲ್ಲ ಕೇ ಹೊಡೆದ್ಬಿಟ್ಟವನೆ, ದೇವಸ್ಥಾನ ಹತ್ರ ಕೂತಿದ್ದೀನಿ, ಮನೆ ಹೊಲ ಎಲ್ಲ ಕೇಳ್ತಾವನೆ, ಏನಂತ ಕೊಡಲಿ, ನನ್ನ ಹತ್ರ ಏನೈತೆ, ನಾನು ಇಲ್ಲಿ ಅಲ್ಲಿ ಕೂಲಿ ಮಾಡ್ಕೊಂಡಿದ್ದೀನಿ ಹಂಗೆ ಹೇಳ್ಬಿಟ್ಟು ಫೋನೇ ಕಟ್ ಮಾಡಿಬಿಟ್ಲು ಸರ್.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಜನ ಮಕ್ಕಳಮ್ಮ ನೀವು?
ನಾಲ್ಕು ಜನ ಸರ್
ಯಾರ್ಯಾರು?
ನಾವು ಇವಾಗ. ಈ ಅಕ್ಕ, ನಾನು, ನಮ್ಮ ತಂಗಿ ಹೋದ್ಲಲ್ಲ ಅವಳು, ದೊಡ್ಡಕ್ಕ ಇನ್ನೂ ಬಂದಿಲ್ಲ, ಅವ್ರು ಎರಡು ದಿನ ಆಗತ್ತೆ ಬರೋಕ್ಕೆ.
ಹೆಣ್ಮಕ್ಳು ನಾಲ್ಕು ಜನ, ಗಂಡು ಮಕ್ಕಳು ಆರು ಜನ ಮಕ್ಕಳು ಒಟ್ಟು.
ಗಂಡು ಮಕ್ಕಳು ಎರಡು, ಅದೇ ನಮ್ಮ ಅಣ್ಣ ಹೇಳಿದ್ರಲ್ಲ ಅವರು. ಹ್ಞೂ ಆರು ಜನ.
ಆಸ್ತಿ ಎಷ್ಟಿದೆ ನಿಮಗೆ?
ಎಷ್ಟು ಹೊ-
ಆಸ್ತಿ ಎಷ್ಟಿದೆ?
ಹೊಲ ಎಷ್ಟಿದೆ ಅಮ್ಮ ಆಸ್ತಿ?
ಹೊಲ ಎಷ್ಟೇನೋ ಸರ್, ನಮ್ಮ ತಮ್ಮನ ಕೇಳಬೇಕು, ಅವ್ರು ನಮ್ಗೆ ಹೇಳಿಲ್ಲ.
ಹ್ಞೂ ಹ್ಞೂ ಅಲ್ಲ, ಮನ್ಯಾಗ ಯಾವಾಗಲೂ ಜಗಳನೇ ಇರ್ತಿತ್ತಾ?
ಚಾರ್ ನಾಲ್ಕಂತೆ ಸರ್. ಹಾಂ ಸರ್, ಅವ್ನು ಚಿಕ್ಕವನಿದ್ದಾಗ ಹಾಗೆ ಮಾಡ್ತಾಯಿದ್ದ.
ಏನ ಏನು ಎದ್ರ ಸಲಕ್ಕೆ ಎದ್ರ ಸಲ ಜಗಳ?
ಬರೇ ಕುಡ್ದು ಕುಡ್ದು ಬರೀ ಹೊಡೆಯೋದು, ಕುಡ್ದು ಕುಡ್ದು ಹೊಡೆಯೋದು.
ಹಾಂ, ಸಾಲಿ ಏನು ಕಲ್ತಿಲ್ಲ ನಿಮ್ಮಣ್ಣ?
ಏನು ಏನು ಆರು ಆರು ಎಷ್ಟೋ ಕಲ್ತಿದ್ದ ಆವಾಗ, ಬಿಟ್ಬಿಟ್ಟ ಮುಂಚೆ.
ಹಾಂ, ಅದಾದ್ಮೇಲೆ ಏನು ಮಾಡ್ತೀನಮ್ಮ?
ಬೆಂಗಳೂರಿಗೆ
ಒಂದು ಗಾಡಿ ಏನೋ ತೆಗೆದ್ಬಿಟ್ಟು ಟೆಂಟ್ ಹೊಡ್ಯಕ್ಕೆ ಹೋಗ್ತಾಯಿದ್ರು ಸರ್ ಮುಂಚೆ, ನಮ್ಮ ಮದುವೆಕ್ಕಿಂತ ಮುಂಚೆ.
ಹ್ಞೂ ಹ್ಞೂ
ಇವಾಗ ಐದಾರು ಏಳು ವರ್ಷ ಆಯಿತು ಸರ್.
ಹ್ಞೂ
ನಾವು ಇವಾಗ ಮಾತು ಇಲ್ಲ ಏನೂ ಇಲ್ಲ ಆವಾಗಿಂದ.
ಅಮ್ಮ ಮಾತಾಡು.
ಈ ನಿಮ್ ಜೋಡಿ ಯಾಕೆ ಮಾತಾಡಲ್ಲಮ್ಮ ಅವನು?
ಅದೇ ಸರ್, ನಾವು ಹೋಗ್ಬಿಟ್ಟು ಅಂತ ಕೋಪ ಮಾಡ್ಕೊಂಡು ಮಾತಾಡಲ್ಲ ಆವಾಗಿಂದ.
ಹಾ ಹಾ ಅಂದ್ರೆ ಇಷ್ಟಪಟ್ಟು ಮದುವೆ ಆಗಿರಿ ಅಂತ ಮಾತು ಕೇಳಿಲ್ಲ ಅಂತ.
ಹ್ಞೂ ಹಂಗೆ. ಹಾಂ, ನೀವು ಮದುವೆ ಮಾಡ್ಸಲ್ಲ, ಓಡೋಗಿ ಅವನ ಜೊತೆ ಹೋಗ್ತೀರಾ ಹೋಗ್ತೀರಾ ಅಂತ ಹೇಳ್ತಾನೆ. ಸುಮ್ಮನೆ ಇದ್ನೋ ಹಂಗೆ ಹೇಳ್ತಾಯಿದ್ರು. ಅದು ನಮ್ಮ ಪಾಡಿಗೆ ನಾವು ಮಾಡ್ಸಲ್ಲ ಅಂದ್ಬಿಟ್ಟು ನಾವು ನಾವು ಇದು ಮಾಡ್ಕೊಂಡಿದ್ದೀವಿ ಸರ್. ಇವಾಗವರೆಗೂ ಒಂದು ರೂಪಾಯಿ ಕೇಳಿಲ್ಲ ಸರ್ ಅವ್ರ ಹತ್ರ, ಏನೂ ಮಾಡಿಲ್ಲ, ಅವರು ಫೋನು ಮಾಡಲ್ಲ, ಏನೂ ಇಲ್ಲ, ಏನೂ ಇಲ್ಲ ಸರ್.
ನೀ ನೀವೆಲ್ಲಿರ್ತೀರಮ್ಮ? ನಾನು ಹೆಣ್ಮಕ್ಳು ಬೆಂಗಳೂರು.
ನಾವು ಬೆಂಗಳೂರಲ್ಲಿ ಇರ್ತೀವಿ ಸರ್.